Hi friends, good morning. ನಾನು ನಿಮ್ಮ N S truck traveller. ನಮ್ಮ ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತೇಳಿ ಗುಲ್ಬರ್ಗಾಯಿಂದ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ರಾತ್ರಿ ಬಂದಿಲ್ಲಿ ಡಾಬಾದಾಗ ಮಕ್ಕೊಂಡಿದ್ವಿ. ಒಂಬತ್ತುವರೆ ಹತ್ತು ಗಂಟೆ ಆಗಿತ್ತು. ಬಂದು ಹಗ್ಗ ಎಳೆದು ಹಗ್ಗ ಟೈಟ್ ಮಾಡಿ ಮಕ್ಕಳಷ್ಟೊತ್ತಿಗೆ ಇವಾಗ ಆರು ಗಂಟೆಗೆ ಎದ್ದು ಹೋಗ್ತಾ ಇದೀವಿ ನೋಡಿ. ಐದು ಗಂಟೆಗೆ ಎದ್ದಿದ್ದೆ, ಮುಂದೆ ಎಲ್ಲ ಗಾಡಿ ಅಡ್ಡ ಇದ್ದು ಅಂತೇಳಿ ಎದ್ದ ಹೋಗಕ್ಕೆ ಜಾಗ ಇರಲಿಲ್ಲ, ಅದಕ್ಕೆ ಹೋಗ್ಲಿಲ್ಲ. ಇವಾಗ ಎದ್ದು ಹೋಗ್ತಾ ಇದ್ದೀವಿ ನೋಡಿ. ಉಮರ್ಗಾವಿನ ಅರವತ್ತೇಳು ಕಿಲೋಮೀಟ್ರ್ ಐತೆ. ನಮ್ಮ ದೋಸ್ತ ಎಲ್ಲೋಗ್ಬಿಟ್ನ ಏನೋ, ದೋಸ್ತನು ಬಂದಿದ್ದ ಮೊಸರನ್ನ, ಇಬ್ರು ಜೊತೆ ಹೋಗೋಣ ಅಂತೇಳಿ ಬಂದ್ವಿ. ಎಲ್ಲೋಗೇನೆ ಫೋನ್ ಮಾಡ್ಬೇಕು ನೋಡಿ. ಚಳಿ ಆಗ್ತೈತೆ, ರಾತ್ರಿ ಫುಲ್ ಮಳೆ ಬೇರೆ ಇಲ್ಲಿ. ಮಳೆ ಬರೋದಕ್ಕೆ ಗಾಡಿ ನಿಲ್ಸಿದ್ವಿ ನೋಡಿ. ಬನ್ನಿ ಮುಂದೆ ಹೋಗಿ ಬಾರ್ಡ್ರ್ ಹತ್ರ ಸಿಗುತ್ತೆ. ಉಮರ್ಗ ಬಾ ಉಮರ್ಗಾವ್ ಬಂದ್ವಿ, ಬಾರ್ಡ್ರ್ ದಾಟಿ ಹೋಗ್ತಾ ಇದೀವಿ ನೋಡಿ. ಇವೆಲ್ಲ ಬಾರ್ಡ್ರಿಗೆ ನಿಂತಿರೋ ಗಾಡಿಗಳು. ಅಲ್ಲೇ ಹಂಗೆ ಟೀಗಿ ಕುಡ್ಕೊಂಡು ಹೋಗ್ತಾ ಇದೀವಿ ನೋಡಿ. ರೈಟ್ ಸೈಡಿಗೆ ಕಾಣ್ತೈತಿ, ಮರಾಠಿನಾಗ ಬರ್ದಿದ್ದಾರೆ. ಇಲ್ಲಿಂದ ಸೀದಾ ಹೋಗ್ತಾ ಇರೋದೇ ಬ್ರಿಡ್ಜ್ ಕೆಳಗೆ. ಬ್ರಿಡ್ಜ್ ಮೇಲೆ ಹೋಗೋರಿಗೆ R T O check post ಇಲ್ಲ, ಯಾಕಂದ್ರೆ ಆ ಕಡೆ ಇನ್ನೊಂದು ಬಾರ್ಡ್ರ್ ಸಿಗುತ್ತಲ್ಲ ತೆಲಂಗಾಣ ಮಹಾರಾಷ್ಟ್ರದ್ದು. ಅವರಿಗೆ ಬ್ರಿಡ್ಜ್ ಕೆಳಗೆ ಇಳಿದು ಯಾವ್ದಪ್ಪ ಇದು ಈ ಕಡೆ ಗುಲ್ಬರ್ಗ ಹೋಗೋರಿಗೆ ಮಾತ್ರ. ಗುಲ್ಬರ್ಗ ಹೋಗೋರು ಆ ಕಡೆಯಿಂದ ಬಂದು ಹೋಗಲ್ಲ, ಈ ಕಡೆಯಿಂದ ಬಂದು ಹೋಗ್ತಾರೆ. ಇವಾಗ ಇಲ್ಲಿಂದ ಸ್ಟ್ರೈಟ್ ಹೋದ್ರೆ ಸೀದಾ ಒಂದೇ ರೋಡ್ ಔಸ, ಔಸದಿಂದ ಆಮೇಲೆ ಲಾತೂರು, ನಾಂದೇಡು, ಪೂರ್ತಿ ನಾಗ್ಪುರ ಹೈವೇ ಸಿಕ್ಬಿಡ್ತೈತೆ. ಇವಾಗ ಇಲ್ಲಿಂದ ಇಲ್ಲಿ ಗಂಟ ಡೀಸೆಲ್ ಮೈಲೇಜೇ ಬಂದಿಲ್ಲ, ಇವಾಗ ಬರ್ತೈತೆ. ಈ ರೋಡ್ನಾಗ ಬಂದು ನಮ್ದು ಭಾರಿ ಲಾಸ್ ಆಗ್ಬಿಡ್ತು ಈ ಟ್ರಿಪ್ಪು. ಹೈದ್ರಾಬಾದ್ ನಾಗ್ಪುರ್ ಮೇಲೆ ಹೋಗಿದ್ರೆ ಏನೂ ಆಗ್ತಿದ್ದಿಲ್ಲ. ನಾವು ರೂಟ್ ಚೇಂಜ್ ಮಾಡಿದ್ವಿ, ಈ ಕಡೆ ಹೋದ್ರಾತ ಅಂತೇಳಿ. ಈ ರೋಡ್ನಾಗ ಬಂದು ಒಂದು ಹದಿನೈದು ಸಾವಿರ ಲಾಸ್ ಆಗ್ಬಿಡ್ತು. ಕರೆಕ್ಟಾಗಿ ಹತ್ತಿಗೂಡೂರು ಕ್ರಾಸ್ ಹತ್ರ, ಕ್ರಾಸಿಂದ ಹಿಂದೆ ಬರ್ತಿದ್ವಿ ಒಂದ್ ಎರಡು ಕಿಲೋಮೀಟ್ರ್ ಹತ್ರ. ಒಂದ್ ಎರಡು ಕಿಲೋಮೀಟ್ರ್ ಹಿಂದೆ ಒಂದು ಟ್ಯಾಕ್ಟ್ರಿ ಇತ್ತು. ಟ್ಯಾಕ್ಟ್ರಿನ ಓವರ್ಟೇಕ್ ಮಾಡಕ್ ಹೋದ್ವಿ, ಟ್ಯಾಗ್ ಪಾಸ್ ಆಗಲ್ಲ ಅಂತೇಳಿ ಗೊತ್ತಾಗಿ ನಾವು ರೋಡಿಗೆ ಗಾಡಿ ನಿಲ್ಸಿದ್ವಿ. ಟ್ಯಾಕ್ಟ್ರಿ ಪಕ್ಕದಾಗನೆ ಆಪೋಸಿಟ್ ಕಾರ್ ಬಂತು. ಕಾರ್ನ ಹೋದ್ಮೇಲೆ ಸೈಡಿಗೆ ತಕೊಂಡ್ರಾತ ಅಂತೇಳಿ ಆ ಕಾರ್ನ ಬಂದು ನಮಗೆ ಗಾಡಿ ತೆಗಿಯೋಕೆ ಜಾಗ ಇಲ್ದಂಗೆ ಶೇಪಿಗೆ ನಿಲ್ಸಿದ. ಜಗಳ ಮಾಡಿ ಗ್ಲಾಸಿಗೆ ಕಲ್ಲು ಹೊಡ್ದ. ಅವ್ನು ಯಾವನೋ ಡಾಕ್ಟ್ರ್ ಅಂತಾರಂತೆ, ಡಾಕ್ಟ್ರ್ ಅಂತಾರಂತೆ, ಹುಚ್ಚು ನನ್ನ ಮಗ ಅವನು, ಹುಚ್ಚು ಡಾಕ್ಟ್ರ್ ಅವನು.
ಹೆಂಡತಿ ಜೊತೆ ಜಗಳ ಆಡ್ಕೊಂಡ್ ಬಂದಿರ್ಬೇಕಣ್ಣ.
ಹೆಂಡ್ತಿ ಜೊತೆ ಜಗಳ ಆಡ್ಕೆ ಬಂದಿರ್ಬೇಕೆ ನಾವು ಮೋಸ್ಟ್ಲಿ. ಇದಕ್ಕಿದ್ದಂಗೆ ಗುರು ಕಲ್ ತಗೊಂಡು ಬೀಸ್ಬಿಟ್ಬಿಟ್ಟ. ನಮಗೆ ಸಿಟ್ಟು ಬಂದ್ಬಿಡ್ತು. ಅಮ್ಮನ ಅಪ್ಪನ ಸುದ್ದಿ ಬಂದ್ರೆ ನಮಗೆ ಮೊದಲೇ ತಿಕ್ಲಿ ಹಿಡಿದು ಬಿಡ್ತೈತೆ. ಅವಾಗ ನಾವು ಒಂದ್ ಸ್ವಲ್ಪ ರ್ಯಾಶ್ ಆದ್ವಿ.
ನಾವು ರ್ಯಾಶ್ ಆದಾಗ ಗ್ಲಾಸಿಗೆ ಕಲ್ಲು ಹೊಡೆದ್ಬಿಟ್ಟ. ನಾವಿನ್ನೇನು ಗಾಡಿ ರೋಡಿಗೆ ಅಡ್ಡ ಹೊಡಿಯೋಣ ಅಂತೇಳಿ ರಿವರ್ಸ್ ಗೇರ್ ಹಾಕಿ ಅವ್ನು ಕಲ್ಲು ಹೊಡೆದಾಗ ಗಾಬರಿನಾಗೆ ಒಂಚೂರು ಸ್ಟೈರಿಂಗ್ ರೈಟಿಗೆ ಹೊಡೆದು ಜೋರಾಗಿ ತಗೊಂಬಿಟ್ಟು ಲೆಫ್ಟ್ ಸೈಡಿಗೆ ಪಕ್ಕದಾಗ ಇನ್ನೊಬ್ಬನ ಕಾರ್ನಲ್ಲಿ ಬಂದು ನಿಲ್ಸೇ ಬಿಟ್ಟಾನೆ. ಅವ್ನು ನಿಲ್ಸಿರೋದೇ ಕಂಡಿಲ್ಲ ನಮಗೆ. ಟೈರ್ ಹತ್ರ ಜೋರಾಗಿ ರಿವರ್ಸ್ ತೆಗೆದ್ಬಿಟ್ವಲ್ಲ, ಆ ಗಾಡಿಗೆ ಟಚ್ ಆಗ್ಬಿಡ್ತು. ಅದ್ರಾಗೆ ಗಲಾಟೆ, ಅವ್ನು ಯಾವನೋ ಎರಡು ಏಟು ಹೊಡೆದ. ಅವ್ನ ಅಮ್ಮನ ಕಿವೆ ನೋಯ್ತೈತಿ ಇನ್ನೂ ಗುರು, ಕಿವೆ ಗುಯ್ ಏನಂಗೆ ಹೊಡೆದಿದ್ದ. ಹೋದ್ರೆ ಹೋಗ್ಲಿ ಅಂತೇಳಿ ಆಮೇಲೆ ಸೆಟ್ಲ್ಮೆಂಟ್ ಮಾಡೋಕ್ಕೆ ಕಾರಿಗೆ ಹನ್ನೆರಡು ಸಾವಿರ ರೂಪಾಯಿಗೆ ಸೆಟ್ಲ್ಮೆಂಟ್ ಆಯ್ತು. ಇನ್ನ ಇಬ್ರು ಇರ್ತಾರಲ್ಲ ಗುರು, ನೈಂಟಿ ಕ್ವಾರ್ಟರ್ ಗಿರಾಕಿಗಳು, ನಾವು ಸೆಟ್ಲ್ಮೆಂಟ್ ಮಾಡಿದೀವಿ ಅಂತೇಳಿ ಕಮಿಷನ್ ಕೊಡಂತೇಳಿ ಬಂದರು. ಏ ಯಾ ಕಮಿಷನ್ ಇಲ್ಲ ಹೋಗ ನಿನ್ನ ಅಂತೇಳಿ ಕಳ್ಸಿದ್ವಿ. ತಿರ್ಗ ಆಮೇಲೆ ಅವ್ನು ಯಾವನ ಹುಚ್ಚು ಡಾಕ್ಟ್ರು, ಅವನು ಹುಚ್ಚು ಡಾಕ್ಟ್ರು ಪೊಲೀಸ್ನರಿಗೆ ಫೋನ್ ಮಾಡ್ದ. ಪೊಲೀಸ್ನವ್ರು ಬಂದು ನಾವು ಆ ಡಾಕ್ಟ್ರ್ ಬಗ್ಗೆ ಮಾತಾಡಬಾರ್ದು, ಆ ಹೆಸರಿಗೆ ಕೆಟ್ಟ ಹೆಸ್ರು, ಕೆಟ್ಟ ಇದು ಡಾಕ್ಟ್ರ್ ಅನ್ನೋ ಪದಕ್ಕೆ ಕೆಟ್ಟ ಹೆಸರು ಬಂದ್ಬಿಡ್ತತೆ. ಅವನು ಅವನು ಹೆಸರು ಗೊತ್ತಿಲ್ಲ ನಮಗೆ, ಅವನು ಡಾಕ್ಟ್ರ್ ಅಂತೆ ಶಾಪೂರ್ನಾಗೆ. ಆ ಊರಾಗೆಲ್ಲ ಕೇಳಿದ್ರೆ ಬುಗ್ಲ ಬುಗ್ಲ ಅವನ್ದ ಅವನು ಹುಚ್ಚ ಅಂತಾರೆ. ಡಾಕ್ಟ್ರ್ ಅನ್ನೋ ಹೆಸರಿಗೆ ಕೆಟ್ಟ ಹೆಸರು ತಂದು ಬಿಡ್ತಾನ ಅವನು, ಅಂತರ ಮಾಡ್ತಾನೆ. ಬಿ ಪಿ ಶುಗರ್ ನನ್ನ ಮಗ ಆಗೇನೆ. ಹೆಂಡ್ತಿ ತಗ ಜಗಳ ಆಡ್ಕೆ ಬಂದ್ರೆ ಮನೆಗೆ ಹೆಂಡ್ತಿ ತಗೆ ಇದಿರ್ಬೇಕು, ರೋಡ್ನಾಗೆಲ್ಲ ಬಂದು ಇದು ಮಾಡಬಾರ್ದು. ತಿರ್ಗಿ ಆಮೇಲೆ ಸೆಟ್ಲ್ಮೆಂಟ್ ಆಯ್ತು. ಪೊಲೀಸ್ನವ್ರು ಬೇರೆ ಬಂದಿದ್ರು, ನೂರ ಹನ್ನೆರಡಕ್ಕೆ ಫೋನ್ ಮಾಡಿದ್ರ. ತಿರ್ಗಿ ಆಮೇಲೆ ಅವ್ರು ಸ್ಟೇಷನ್ನಿಗೆ ಕರ್ಕೊಂಡೋದ್ರು. ನೀವು ಕಾಂಪ್ರಮೈಸ್ ಆಗಿದ್ರಲ್ಲ, ಇಲ್ಲೊಂದು ಸ್ಟೇಟ್ಮೆಂಟ್ ಕೊಟ್ಟು ಸೈನ್ ಮಾಡಿ ಹೋಗ್ಬರ್ರಿ, ನಮಗೆ ಯಾವ ಸಂಬಂಧನೇ ಇಲ್ಲ ಅಂತೇಳಿ ಅಂತಂದ್ರು. ಸರಿ ಆಯ್ತು ಅಂತೇಳಿ ನಾವು ಹೋದ್ವಿ ಸ್ಟೇಷನ್ಗೆ. ಗುರು ಕಾರ್ನೇನು ದುಡ್ಡು ಇಸ್ಕೊಂಡು ತಪ್ಸ್ಕೊಂಡು ಹೋಗ್ಬಿಟ್ಟಿದ್ದ ಗುಲ್ಬರ್ಗಾಗೆ. ಕಾರ್ನೇನು ಏನು ಮಾಡಿದ್ರು ಬರಲಿಲ್ಲ. ಆಮೇಲೆ ನಾವು ಆರು ಗಂಟೆವರೆಗೂ ವೆಯ್ಟ್ ಮಾಡಿದ್ವಿ. ಮಧ್ಯಾಹ್ನ ಎರಡು ಗಂಟೆಗೆ ಆಗಿದ್ದಿದ್ದು, ಎರಡು ಗಂಟೆಯಿಂದ ಆರು ಗಂಟೆವರೆಗೂ ಸ್ಟೇಷನ್ನಾಗ ವೆಯ್ಟ್ ಮಾಡಿದ್ವಿ. ಆಮೇಲೆ ಹೇಳಿದ್ವಿ, ಸರ್ ನಾವೇ ಸ್ಟೇಟ್ಮೆಂಟ್ ಕೊಡ್ತೀವಿ, ಅವ್ನು ಬರೋದಿಲ್ಲ ಅಂತೇಳಿ. ನಾವು ನಾವು ಕಾರ್ನರ್ಗೆ ಪೊಲೀಸ್ನರ್ಗೆ ಹೇಳಿದ್ವಿ, ಸರ್ ಅವ್ನು ಬಂದಿಲ್ಲ ಅಂದರೆ ನಾವೇ ಅವ್ನ ಮೇಲೆ ಉಲ್ಟಾ ಕಂಪ್ಲೇಂಟ್ ಕೊಟ್ಟು ಹೋಗ್ತೀವಿ ಬಿಡ್ರಿ ಸರ್, ನಮಗೆ ಹೊಡೆದ್ದಾನ ಅಂದಾಗ ಹಂಗೆ ಮಾಡ್ರಿ ಅಂತಂದ್ರು. ತಿರ್ಗಾ ಪೊಲೀಸ್ನವ್ರ ಹತ್ರ ಪ್ರೆಸರ್ ಹಾಕ್ಸ್ದಾಗ ಯಾರಿಗ ಕಳಿಸಿದ್ರು. ಆಮೇಲೆ ಅವ್ರು ಬಂದು ಆರು ಗಂಟೆಗೆ ಸೈನ್ ಮಾಡಿದ್ದು. ಆರು ಗಂಟೆಗೆ ನಾವು ಸ್ಟೇಷನ್ನಿಂದ ಬಂದಿದ್ದು. ಮೂರು ಗಂಟೆಯಿಂದ ಮೂರು ಅವರ್ ಸ್ಟೇಷನ್ನಾಗೆ ಕುಂತಿದ್ವಿ. ಅಂದರೆ ಅಲ್ಲಿ ಯಾರು ರ್ಯಾಶಾಗಿ ಮಾತಾಡೋರಿಲ್ಲ, ಏನಿಲ್ಲ, ಭಾಳ ಸ್ಮೂತಾಗಿ ಮಾತಾಡಿದರು. ಒಬ್ರು ಯಾರೋ ಕರ್ಕೊಂಡೋಗಿ ಜ್ಯೂಸ್ ಕುಡ್ಸಿದ್ರು. ಗಾಡಿ ಸೆಂಟ್ರಲಾಗಿ ರೋಡಾಗಿ ಬಿಟ್ಟೋಗಿದ್ವಿ ನಾವು ಸರ್ಕಲ್ನಾಗೆ. ಸ್ಟೇಷನ್ನಾಗ ಕೂತ್ಕೊಂಡು ಕ್ಯಾಮ್ರಾದಾಗ ಗಾಡಿ ನೋಡ್ಕೊಂತ ಕೂತ್ಕೊಂಡಿದ್ದವನು. ಭಾಳ ಸ್ಮೂತಾಗಿ ಮಾತಾಡಿದ್ರು, ಯಾರು ರ್ಯಾಶಾಗಿ ಮಾತಾಡಿಲ್ಲ, ಏನಿಲ್ಲ.
ಭಾಳ ಖುಷಿ ಆಯ್ತು. ಇನ್ನು ಬೇರೆ ಕಡೆ ಎಲ್ಲ ಎತ್ತಲೇ ಲಾರ್ಯಾರ ಅಂದ್ರೆ ಒಂದ್ ಸ್ವಲ್ಪ ಕೆಟ್ಟದಾಗೆ ಮಾತಾಡೋರು. ಅವ್ರು ಯಾರೋ ಶಾಪುರ್ ಸ್ಟೇಷನ್ನಾಗ ಒಬ್ಬೊಬ್ರು ಕೆಟ್ಟದಾಗ ಮಾತಾಡ್ಲಿಲ್ಲ ಏನಿಲ್ಲ. ಅವ್ರು ನಮ್ಗೆ ಏನು ಹೇಳಿದ್ರು ಅಂದ್ರೆ, ನೀವು ಫಸ್ಟು ದುಡ್ಡು ಕೊಡ್ಬಾರ್ದಾಗಿತ್ತು, ದುಡ್ಡು ಕೊಟ್ಟಿದ್ದೆ ತಪ್ಪು ಮಾಡ್ಕೊಂಡ್ರಿ ನೋಡ್ರಿ, ಇಲ್ಲಿಗೆ ನಮ್ಮ ಹತ್ರ ಕರ್ಕೊ ಬಂದಿದ್ರೆ ನಾವೆಲ್ಲ ಸೆಟ್ಲ್ಮೆಂಟ್ ಮಾಡಿ ಸೈನ್ ಮಾಡಿಸ್ಕೊಂಡು ಕಳಿಸ್ತಿದ್ವಿ ಅಂತಂದ್ರು. ಯಾರು ನಂಬಿದ್ರು ಈ ಕಾರ್ನರು ಟ್ಯಾಕ್ಟ್ರರ್ನ ಟಮ್ ಟಮ್ನ ನಂಬಕ್ ಹೋಗ್ಬ್ಯಾಡ್ರಿ, ದೊಡ್ಡ ಗಾಡರ್ ಎಲ್ಲಿ ಹೋಗಲ್ಲ ಅವರು, ರೆಗ್ಯುಲರ್ ಓಡಾಡೋರು ಇರ್ತಾರೆ, ಈ ಕಾರ್ನರೇ ತಪ್ಸ್ಕೊಂಡು ಓಡೋಗ್ಬಿಡ್ತಾರೆ ಅಂತಂದು. ಗುರು ಕಾರ್ನೇನು ಸ್ಟೇಷನಿಗೆ ಬರ್ತಂತೇಳಿ ತಪ್ಸ್ಕೊಂಡು ಹೋಗ್ಬಿಟ್ಟ. ಅವ್ನು ಬಂದು ಒಂದು ಸೈನ್ ಹಾಕಿ ಹೋಗಿದ್ರೆ ಇಷ್ಟೊತ್ತಿಗೆ ನಾಂದೇಡ್ನಾಗ ಇರ್ತಿದ್ವಿ, ರಾತ್ರಿ ಲಾತೂರಿಗೆ ಬಂದ್ಬಿಡ್ತಿದ್ವಿ. ಅಲ್ಲೇ ಆರು ಗಂಟೆ ಆಯ್ತು ಶಾಪುರ್ನಾಗೆ. ಗುಲ್ಬರ್ಗಕ್ಕೆ ಬಂದ್ವಿ. ಬಂದು ರಾತ್ರಿ ಡಾಬಾದಾಗೆಲ್ಲ ಹಗ್ಗ ಎಲ್ಲ ಟೈಟ್ ಮಾಡ್ಕೊಂಡು ಊಟ ಗೀಟ ಮಾಡಿ ಮಕ್ಕಳಷ್ಟೊತ್ತಿಗೆ ಹತ್ತು ಗಂಟೆ ಆಗ್ಬಿಡ್ತು. ಇನ್ನೂ ಕಿವೆ ಗುಯಿ ದಬೆಕ್ಕೊಂಬಿಡ್ದಾವ, ಅವು ಏನಾಗಿದಾವ ಏನೋ ತೋರಿಸ್ಬೇಕು ಹೋಗಿ. ಕಿವೆ ಗುಯ್ಯೋ ಅಂತೈತಿ ಈ ಕಡೆದು. ಅವ್ನು ಯಾವನ ಆದ್ರಗಿತ್ತಿ ಮಗ ಸರ್ಯಾಗಿ ಬಿಟ್ಬಿಟ್ಟ ಗುರು ಒಂದೇಟು ಕಾರ್ನೇನು. ಯಾವನ ಕಣ್ಣಿನ ಡಾಕ್ಟ್ರ್ ಅಂತ ಗುರು, ಅವನು ಹುಚ್ಚ ಮಾಡ್ದಂಗೆ ಮಾಡ್ಬಿಟ್ಟ. ಒಂದೇ ನಿಮಿಷ ಏನಾಗಿದೆ, ಒಂದೇ ನಿಮಿಷ ಒಂದು ಐದು ಅಡಿ ಹಿಂದೆ ಗಾಡಿ ನಿಲ್ಸಿದ್ರೆ ನಾವು ಹಿಂದಕ್ಕೆ ರಿವರ್ಸ್ ತಕೊಂಡು ಸೈಡಿಗೆ ತಕೊಂಡು ಹೋಗ್ಬಿಡ್ತಿದ್ವಿ. ಅವ್ನು ತಂದು ಗಾಡಿನೂ ಹೋಗ್ದಂಗೆ ಅಡ್ಡ ನಿಲ್ಸ್ಬಿಟ್ಟ. ಅವನಿಂದಾನೆ ನಮಗೆ ತಿಕ್ಲಿಡ್ದಿದ್ದು. ಅಮ್ಮನ ಮನೆಗಳ ಸುದ್ದಿ ಬಂದ್ರೆ ಎಂಥವ್ರಿಗೂ ತಿಕ್ಲಿಡಿತತೆ. ಈ ಊರಿನ ಜನಗಳಿರ್ತಾರಲ್ಲ, ಅವ್ರು ಏನೋ ಆಗೈತೆ ಅನ್ನಂಗೆ ಮುಸ್ರಿ ಕೆಟ್ಟು ಅವ್ರು ಯಾರೋ ಎರಡು ನೈಂಟಿ ಕ್ವಾರ್ಟರ್ ಗಿರಾಕಿಗಳು ಬಂದಿದ್ದು, ನಾವು ಸೆಟ್ಲ್ ಮಾಡ್ತೀವಿ ಸೆಟ್ಲ್ ಮಾಡ್ತೀವಿ ಅಂತೇಳಿ. ಆಮೇಲೆ ಕಾರ್ನೇನು ಅವರು ಕಾರ್ನೇನ್ ಕಡೆಗೆ ಮಾತಾಡಿ ನಾವು ಒಂದು ಹತ್ತು ಸಾವಿರ ರೂಪಾಯಿ ಸೆಟ್ಲ್ಮೆಂಟ್ ಮಾಡೋದನ್ನ ಹನ್ನೆರಡು ಸಾವಿರ ರೂಪಾಯಿಗೆ ಮಾಡಿದ್ರು. ಅವ್ರು ನಮಗೆ ಏನನ್ ಕಮಿಷನ್ ಕೊಡ್ತಾರಂತೇಳಿ ಕಾರ್ನೇನ್ ಫೋನ್ ಪೇ ಮಾಡಿಸ್ಕೊಂಡ ಓನರ್ ಹತ್ರ ಫೋನ್ ಪೇ ಮಾಡಿಸ್ತೀವಿ. ಫೋನ್ ಪೇ ಮಾಡಿಸ್ಕೊಂಡ ಅಡ್ರೆಸ್ ಇಲ್ದಂಗೆ ಕಾ ಹೋಗ್ಬಿಟ್ಟ ಕಾರ್ನೇನು. ಇವನ್ ಮತ್ತೆ ನಮ್ಮಿಂದ ಬಂದಿದ್ದ ಸ್ಟೇಷನ್ ಹತ್ರಕ್ಕೆ, ಇಲ್ಲಿ ಹೊರಗಿರ್ತೀನಿ ಬರ್ರಿ ಆಮೇಲೆ ಸಿಗೋಣ ಅಂತೇಳಿ. ನಾನು ಇನ್ನೊಂದು ಬೈಕ್ ಕಳಿಸ್ದೆ, ಏಯ್ ಹೋಗ ನಿನ್ನ ನಮ್ಮದು ನಮಗೆ ಆಗೈತೆ, ನಮ್ದೇ ಇಲ್ಲೊಂದು ಹದಿನೈದು ಸಾವಿರ ಲಾಸ್ ಆಗೈತೆ, ನಿನ್ಗಿನ್ನ ಕಮಿಷನ್ ಕೊಡ್ಬೇಕೇನಂತ ಬೈದಾಗ ಹೋದ. ತಿರ್ಗಾ ಗಾಡಿ ಹತ್ರನೂ ಬಂದಿದ್ನಂತ ನಮ್ಮ ಹುಡುಗನ ಹತ್ರ, ಇವನು ಬೈದ್ ಕಳ್ಸಿದಾನೆ. ಅವ್ನ ಎತ್ಲಾಗ ಹೋದ್ನೇನೋ ಗೊತ್ತಿಲ್ಲ. ಈ ಸೀನ್ ಆತ್ ನೋಡ್ರಿ ನಿನ್ನೆ. ನಮ್ ಗಾಡಿಗೆ ನಮಗೆ ನಮಗೆ ಹೊಡೆದದ್ದಕ್ಕೆ ಬೇಜಾರಾಗಿಲ್ಲ, ಗಾಡಿ ಗ್ಲಾಸ್ ಹೊಡೆದ್ಬಿಟ್ರು ನಮಗೆ, ಅದಕ್ಕೆ ಬೇಜಾರಾಗ್ಬಿಡ್ತು. ಗಾಡಿ ಗ್ಲಾಸ್ ಹೊಡೆದ್ಬಿಟ್ರು, ಅವ್ನು ಗ್ಲಾಸ್ ಹೊಡೆದ ಅಂತೇಳಿ ರಿವರ್ಸ್ ಹಾಕೊಂಡಿವಿ ನೋಡಿ. ಹದಿನೈದು ಸಾವಿರ ಹೋಯ್ತು. ಇವಾಗ ದುರ್ಗಕ್ಕೆ ಹೋದ್ಮೇಲೆ ಗ್ಲಾಸಿಗೆ ರೇಡಿಯೋ ಗ್ಲಾಸ್ ಹಾಕ್ಸಿ ರೇಡಿಯಮ್ ಹಾಕ್ಸ್ಬೇಕು. ಇಲ್ಲೇ ನಾಗ್ಪುರ್ನಾಗ ಹಾಕ್ಬೋದಾಗಿತ್ತು, ಫಾಸ್ಟಾಗಿ ಐತಲ್ಲ ಅದಕ್ಕೆ ಹೋಗ್ತಿದೀವಿ ನೋಡಿ. ಬನ್ನಿ ಹೋಗಿ ಲಾತೂರಲ್ಲಿ ಸಿಗುಮ. ಇಲ್ಲಿ ಗ್ಲಾಸ್ ಹೊಡೆದಿದ್ದಾನೆ ಅವನು, ಎಲ್ಲ ಕುಡ್ದು ಬಂದಿದ್ದ ಅನ್ಸುತ್ತೆ, ನಮ್ಗೆ ಹೇಳ್ತಾನೆ ನೀವು ಕುಡ್ತೀರಾ ಅಂತೇಳಿ. ನೋಡಿ ಅಲ್ಲಿ ಕೆಳಗ್ ಹೊಡೆದ್ ಬಿಡ್ತಾನೆ ಗ್ಲಾಸು. ನೋಡಿ ಗ್ಲಾಸ್ ಅಲ್ಲಿ ಹೊಡೆದಿದ್ದಾನೆ, ಗ್ಲಾಸಿನ ಚೂರೆಲ್ಲ ಅಲ್ಲಿ ಬಿದ್ದಿದ್ವು, ಇನ್ನು ಅಲ್ಲೇ ಅದಾವ, ತೆಗ್ದಿಲ್ಲ ನಾವು. ಅಲ್ಲಿ ಟವಲ್ ಹಾಕಿದೀವಿ ಅಡ್ಡ, ಗಾಳಿಗೆ ಕಣ್ಣಿಗೆ ಬರಬಾರ್ದು ಅಂತೇಳಿ. ಇವಾಗ ಅದಕ್ಕೆ ಹೋಗಿ ಟೇಪ್ ಹಾಕೋಣ.
ನೋಡಿ, ಅದು ಒಂಥರ ತೂತ್ ಬಿದ್ದ್ಬಿಟ್ಟತ್ ಒಳಗೆ, ಇಷ್ಟು ದಪ್ಪನ್ ಕಲ್ ತಗೊಂಡ್ ಬೀಸ್ಬಿಟ್ಟ ಗುರು. ಇವಾಗ ನಾವು ಅವನ ಮೇಲೆ ಏನು ಕಂಪ್ಲೇಂಟ್ ಕೊಡಕ್ ಬರಲ್ಲ ಏನಿಲ್ಲ. ಅವ್ನು ಅದೇ ಊರ್ನೇನಂತೆ, ಶಾಪೂರ್ನೇನೆ, ತಿಕ್ಕಲ್ ನನ್ ಮಗ. ಅವ್ರು ಯಾರೋ ಬಿಜಾಪುರ್ನ ಕಾರ್ ಅದು. ಕಾರ್ ಓನರ್ ಸುಮ್ಮನೆ ಅದಾರೆ, ನಮ್ಮ ಮಕ್ಳಿಗೆ ಚಮಚಗಳಿರ್ತಾರಲ್ಲ ಗುರು, ಚಮಚಗಿರಿ ಮಾಡ್ಬಿಡ್ತಾರೆ. ಅವರಿಂದನೇ ನೋಡಿ ಹಿಂಗಾಗಿದ್ದು. ಲಾತೂರ್ ದಾಟ್ ಹೋಗ್ತಿದ್ವಿ ನೋಡಿ, ಲಾತೂರ್ ಎಲ್ಲ ಪಾಸ್ ಮಾಡ್ಕೊ ಬಂದ್ವಿ. ಸುಮ್ಮನೆ ಎದುರು ಬಿಸಿಲು ಹೊಡಿತೈತ್ ಮಕ್ಕೆ. ಎಲ್ಲ ಹೋಗಿ ಊಟಕ್ಕೆ ನಿಲ್ಸ್ಬೇಕು. ಅಡುಗೆ ರನ್ನಿಂಗ್ನಾಗ ಆಗ್ತೈತೆ ಅನ್ನ. ನಮ್ಮ ದೋಸ್ತಾಗ ಫೋನ್ ಮಾಡಿದ್ರೆ ಫೋನೇ ಎತ್ತಂಗಿಲ್ಲ ಅವನು. ಅಲ್ಲಿ ಮಕ್ಕಂಡಿರ್ತೀನಿ ಅಂತ ಹೇಳಿದ್ದ ಗುಲ್ಬರ್ಗದಾಗೆ. ನಾವು ರಾತ್ರಿ ನಿಲ್ಸಿದ್ವಲ್ಲ ಆ ಡಾಬಾದಾಗೆ, ಎಲ್ಲೋದ ಅನ್ನೋದೇ ಗೊತ್ತಾಗಂಗಿಲ್ಲ. ಅವನು ಮೆಣಸಿನ್ಕಾಯಿ ತುಂಬ್ಕೆ ಬಂದಿದ್ದ ಬ್ಯಾಡಗಿಯಿಂದ ನಾಗ್ಪುರ್ಗೆ. ಜೊತೆಗೆ ಹೋಗೋಣ ಅಂತ ಹೇಳಿದ್ವಿ, ರಾತ್ರಿ ಮಾತಾಡಿದ್ವಿ. ಇವಾಗ ಫೋನ್ ಮಾಡಿದ್ರೆ ಫೋನೇ ಎತ್ತಂಗಿಲ್ಲ. ಎಲ್ಲಿ ಮಕ್ಕಂಡನ ಮಕ್ಕಂಡನ ಹೋಗ್ಯಾನ ಇನ್ನೂ ಗೊತ್ತಿಲ್ಲ. ನಾವು ಹೋಗಂತ ಹೋಗ್ತಾ ಇದೀವಿ. ಇನ್ನ ನಾನ್ನೂರ ಐವತ್ತು ಕಿಲೋಮೀಟರ್ ಐತೆ ನಾಗ್ಪುರ. ಟೈಮ್ ಅಲ್ಲೇ ಹತ್ತು ಗಂಟೆ ಆಗ್ತಾ ಬಂತು. ಮತ್ತೆ ಸಾಯಂಕಾಲದಷ್ಟೊತ್ತಿಗೆ ಎಷ್ಟೊತ್ತಿದ್ರೆ ನಾಗ್ಪುರ್ ರೀಚ್ ಆಗ್ಬೇಕು. ಇವತ್ತೇನು ಬಿಸಿಲು ಸರಿಯಾಗಿ ಕೊಡ್ತತ್ತೋ ಹೆಂಗ್ ಕೊಡ್ತತ್ತೋ ಗೊತ್ತಿಲ್ಲ. ಇಲ್ಲೇನು ಮಳೆ ಬಂದತ್ತೋ ಇಲ್ಲ ಗುರು, ಗೊತ್ತೇ ಆಗಂಗಿಲ್ಲ. ಅಲ್ಲಂತೂ ನಿನ್ನೆ ಜಗ್ಗು ಮಳೆ ಹೊಡಿತು ನಮ್ಮ ಸೈಡು. ಇಲ್ಲಿ ಹೆಂಗಂತ ಗೊತ್ತಿಲ್ಲ ಇನ್ನ ಈ ರೋಡ್ನಾಗೆ. ಎಲ್ಲ ಕೆಳಗೆ ಸೆಂಟ್ರ್ನಾಗೆ ಕೆಸರಾಗಿದ್ರೆ ಗೊತ್ತಾಗ್ತತೆ. ಕುಕ್ಕರ್ ಆಲೆ ಸೀಟು ಹೊಡಿತೈತ್ ನೋಡಿ. ಈಗ ಇನ್ನೇನು ಗೊಜ್ಜು ಮಾಡ್ಕೊಂಡು ಎಲ್ಲನಂತ ಸೈಡ್ ಹಾಕಿ ಊಟ ಮಾಡಿ ಹೋಗೋದೆ. ನೀರಿರತ್ತಾಗ ಎಲ್ಲನಂತ ಸೈಡ್ ಹಾಕೋದು. ನೀರ್ ಬೇರೆ ಇಲ್ಲ ಕುಡಿಯಕ್ಕೆ, ಹಾಗೆ ನೀರ್ ಇಟ್ಕೊಂಡು ಹೋಗ್ಬೇಕಷ್ಟೇ ನೋಡಿ. ನಾಂದೇಡ್ ದಾಟ್ ಬಂದ್ವಿ. ಇಲ್ಲೊಂದ್ ಟೀ ಕುಡಿಯೋಣ ಅಂತ, ಟೀ ಅಂತೀನಿ ಗುರು, ಕಬ್ಬಿನಲ್ಲಿ ಕುಡಿಯಕ್ ನಿಲ್ಸಿದ್ವಿ. ಅಷ್ಟ್ರಾಗ ನಮ್ದೊಂದು ಟೈರ್ ಪಟಾಕಿ ಯಾರ್ಬಿಡ್ತು ಬ್ರಿಡ್ಜ್ ಕೆಳಗೇನೆ. ಪಂಜಾಬ್ನವರೆಲ್ಲ ಒಂದ್ ಲಾರಿ ಜನ ಹೋಗ್ತಾರ ನೋಡ್ ಗುರು. ಪಂಜಾಬ್ ಕಬ್ಬಿನಲ್ಲಿ ಕುಡಿಯಕ್ ನಿಲ್ಸಿದ್ವಿ ಇಲ್ಲಿ. ಆ ಬ್ರಿಡ್ಜ್ ಕೆಳಗ ಒಂದ್ ಟೈರ್ ಪಟಾಕಿ ಯಾರ್ಬಿಡ್ತು. ಅವು ಸೌಂಡ್ ಇನ್ನ ಕಿವೆ ಗುಯ್ ಅಂತ ಇದಾವೆ. ಈ ಕಿವೆ ಯಾಕೆ ನೋವಾಗ್ಯಾವ ಅಂತ ಗೊತ್ತಾಗ್ತಿಲ್ಲ. ಆ ಬಳಿ ಮಕ್ಕಳು ಇಲ್ಲಿಗೆ ಹೊಡೆದ್ಬಿಟ್ರು ಗುರು, ಕಿವಿ ಕಪಾಳ ಕೊಡದ್ರಲ್ಲ, ಇದೆಲ್ಲ ಮುಚ್ಕೊಂಡತೆ. ಹೋಗಿ ಸ್ವಲ್ಪ ತೋರ್ಸೋಣ ನೋಡಿ. ಟೈರ್ ಪಟಾಕಿ ಹಾರ್ಬಿಟ್ಟಿತ್ತು. ಪಟಾಕಿ ಯಾರು ಹೆಂಗಾಗಿದೆ ನೋಡಿ, ಎಲ್ಲ ಕಿತ್ಕೊಂಡು ಹೋಗೈತೆ. ನಾನೆಲ್ಲ ಒರಿಜಿನಲ್ ಟೈರ್ ಹೊಡೆದೋಗೈತೆ ಅನ್ಕೊಂಡೆ, ಇದು ಹೋಯ್ತು. ಒಂದ್ ಸ್ವಲ್ಪ ದೂರ ಹಂಗೆ ಇಳಿಸ್ಕೊಂಬಂದ್ನಲ್ಲ, ಅದಕ್ಕೆ ನೋಡಿ ಹಗ್ಗ ಎಲ್ಲ ಲೂಸ್ ಆಗಿದ್ವು, ಎಲ್ಲ ಟೈಟ್ ಮಾಡಿದ್ವಿ. ಕತ್ರಿ ಒಂದ್ ಸ್ವಲ್ಪ ಲೈಟಾಗಿ ಇಳ್ದಂಗೈತೆ. ಏನಂದ್ರು ಒಂದ್ ಕತ್ರಿ ಬಿದ್ದೇ ಬಿಟ್ಟತ್ ನೋಡಿ ಈ ಕಡೆ ಮೂಲೆಗಳು ಜರಿಗೆ. ಇವಾಗ ಇದು ಇರಲ್ಲ, ಇದು ಬೀಳ್ತತೆ. ಅದ್ನೊಂಚೂರು ಹಂಗೆ ಮ್ಯಾಲಕ್ ಕಳ್ಸಿ ಎಳ್ಸಂತಡ್ರಿ ನೋಡಿ. ಬಿಸ್ಲು ಹಂಗೆ ಸರಿಯಾಗಿ ಹೊಡಿತೈತೆ ಗುರು. ಇದೇ ಟೈರು ರಿಬೋಲ್ಟ್ ಇರೋದು ಅನ್ಸುತ್ತೆ. ಲೈಟಾಗಿ ಪತ್ರಿ ಜರುಗ್ಬಿಟ್ಟತೆ, ಅದನ್ನ ಮ್ಯಾಕ್ ಎಳಿಸ್ತೀನಿ ತಡ್ರಿ ಇವಾಗ. ಎಳ್ಸಿ ಕಬ್ನಲ್ಲಿ ಕುಡ್ದು ಸಿಗನ್ ಬನ್ನಿ. ಗುರು ಉಮಾರ್ಖೇಡ ಘಾಟ್ ಹತ್ರ ಬಂದ್ಬಿಟ್ವಿ. ಇದು ಮೊದ್ಲು ಈ ಕಡೆ ರೈಟ್ ಸೈಡ್ ಮ್ಯಾಗಳ ಸತ್ತೋಗಿ ಆ ಕಡೆ ಬರ್ಬೇಕಾಗಿತ್ತು. ಇವಾಗ ಸ್ಟ್ರೈಟ್ ಹೊಡೆದ್ ಬಿಟ್ಬಿಟ್ಟಿದ್ದಾರೆ. ಈ ಗ್ಲಾಸ್ ಹೊಡೆದಿರೋದಕ್ಕೆ ನಮ್ಗೊಂಥರ ಬೇಜಾರು, ಗಾಡಿ ಗ್ಲಾಸ್ ಹೊಡೆದಿರೋದಕ್ಕೆ ಅಸಹ್ಯ ನೋಡಿ. ಹಿಂಗ ಲಾಸು ಇಲ್ಲಿ ಎಲ್ಲ ಡಾಂಬರ್ ರೋಡ್ ಕಾಣ್ತಿದೆ ನೋಡಿ, ಇದೇ ಹಳೆ ರೋಡು. ಆ ಕಡೆ ಮ್ಯಾಗ್ಲಾಸ್ ಬರೋದು ಗಾಡಿಗಳು. ಇವಾಗ ಏನಿಲ್ಲ, ಸ್ಟ್ರೈಟ್ ಮಾಡಿಬಿಟ್ಟಿದ್ದಾರೆ. ಸ್ಟ್ರೈಟ್ ಐತಂತೇಳಿ ಲೂಟ್ ನೋಡೋದ್ ಕೈ ಬಿಡ್ಬೇಡ್ರಿ. ಇಲ್ಲಿ ಯಾರನ್ನ ಕರ್ನಾಟಕದವ್ರು ಬಂದ್ರೆ ಲೂಟ್ ನೋಡಿದ್ರೆ ಕಣ್ಣಿಗೆ ಕಾಣಲ್ಲ, ಗಾಡಿ ಕೆಳಕ್ ಹೋಗಿ ಹೊಲ್ದಕ್ ಹೋಗ್ತದ ಕೆಳಗೆ. ಅದಕ್ಕೆ ಏನ್ ಮಾಡ್ಬೇಕಂದ್ರೆ ಇಂಜಿನ್ ಬ್ರೇಕ್ ಹಾಕೊಂಡು ಆರಾಮಾಗಿ ಇಳಿಸ್ಕೊಂಡು ಹೋಗ್ಬೇಕು ನೋಡಿ. ಮೊದ್ಲು ಟರ್ನಿಂಗ್ ಇದ್ವು, ಇವಾಗ ಸೀದಾ ಮಾಡಿದಾರೆ ಅಷ್ಟೇ ವ್ಯತ್ಯಾಸ. ಸೀದಾ ಅಂದ್ರೆ ಪೂರ್ತಿ ಸ್ಟಡಿ ಮಾಡಿಲ್ ಕಾಣಂಗೆ ಒಂಚೂರು ಇರ್ತತೆ, ಒಂದ್ ಲೆಕ್ಕಕ್ಕೆ ಹೋಗ್ಬೇಕಷ್ಟೇ. ಅಣ್ಣಾಚಾರ ಹೊಡ್ದಂಗ್ ಹೊಡೆದ್ ಕೈ ಬಿಟ್ರೆ ಕಣ್ಣಿಗೆ ಕಾಣಲ್ಲ ನೋಡಿ. ಇಲ್ಲಾಲೆ ಯಾವ್ದೋ ಗಾಡಿ ಬೋಣಿ ಆದಂಗ ಐತೆ, ಇನ್ನ ಯಾವ್ದು ಆಗಿಲ್ಲ ಗುರು. ಬೋಣಿ ಆಗಿತ್ತು ಅಲ್ಲಿ ಕೆಳಗಾಗಿತ್ತು. ಏನಾಗಿತ್ತು ಅಂದ್ರೆ ಸೈಡ್ಗೆ ಇದು ಬ್ರೇಕ್ ಫೇಲ್ ಆಗಿ ಸೆಂಟ್ರಿಗೆ ಹೋಗ್ಬಿಟ್ಟಿತ್ತು ಡಿವೈಡರ್ನಾಕೆ. ಡಿವೈಡರ್ನಾಕ ಹೋಗಿ ಸಿಕ್ಕೊಂಡಿತ್ತಗೋ ಅಲ್ಲಿ ಕೆಳಗೆ ನೋಡಿ. ಇನ್ನು ಮಳೆ ಬರ್ಬೇಕು ಗುರು, ಮಳೆ ಬಂದ್ರೆ ಇದೆಲ್ಲ ಸಖತ್ತ ಕಾಣುತ್ತೆ, ಎಲ್ಲ ಒಣಗೋಗಿರೋದೆಲ್ಲ ನೋಡಕ್ ಭಾರಿ ಚೆನ್ನಾಗಿರುತ್ತೆ. ಮಳೆ ಬಂದ್ಬಿಟ್ರೆ ಇಲ್ಲೆಲ್ಲ ನಾನು ನಿಲ್ಸಿ ಒಳ್ಳೆ ಫೋಟೋ ಶೂಟಿಂಗ್ ಮಾಡ್ಕೊಬೋದು ನೋಡಿ. ಸೀದಾ ರೋಡ್ ಐತಂತ ಕೈ ಬಿಟ್ರೆ ಭಾರಿ ಮೋಸ. ನಮ್ದು ಇಂಜಿನ್ ಬ್ರೇಕ್ ಐತಲ್ಲ, ನಮ್ದು ಅಲ್ಲಿಗೆ ಅರವತ್ತಕ್ಕೆ ಬಂದೈತೆ ನೋಡ್ರಿ ಸ್ಪೀಡ್. ಸುಮ್ನೆ ಬ್ರೇಕ್ ಮುಟ್ಟಿ ಸಾಕು, ಸ್ಲೋ ಆಗ್ತತೆ ಟಾಟಾ ಗಾಡಿದು. ಬನ್ನಿ ಮುಂದೆಲ್ಲ. ಇವಾಗ ವರ್ಧಾ ಹತ್ರ ಬಂದ್ವಿ. ಇನ್ನೇನು ನಾಗ್ಪುರ್ ಇನ್ನೊಂದು ಹ್ಮ್ ತೊಂಬತ್ತು ಕಿಲೋಮೀಟರ್, ತೊಂಬತ್ತಿಲ್ಲ ಒಂದು ಅರವತ್ತು ಎಪ್ಪತ್ತು ಕಿಲೋಮೀಟ್ರ್ ಐತೆ ಅಷ್ಟೇ. ಎಲ್ಲಿ ಖಾಲಿ ಆಗೋದಂದ್ರೆ ಇಲ್ಲೇ ಬುಟ್ಟಿಬೋರ್ ಇಂಡಸ್ಟ್ರಿಯಲ್ ಏರಿಯಾದಾಗೇನೆ ಖಾಲಿ ಖಾಲಿ ಮಾಡಿ ಆಫೀಸ್ ಹತ್ರ ಹೋಗ್ಬೇಕು. ಯಾಕಂದರೆ ಆಫೀಸ್ ಹತ್ರ ಅಡ್ವಾನ್ಸು ಡೀಸೆಲ್ಗೋಸ್ಕರನೇ ಹೋಗ್ಬೇಕಷ್ಟೇ, ಇಲ್ಲಾಂದರೆ ಇಲ್ಲ. ಯಾವ ಅಣ್ಣಚ್ಚಿ ಗಾಡಿ ಬೇರೆ ಲೋಡ್ ತುಂಬ್ಕೊಂಬಂದವೇನೋ ಮಿಷಿನರಿ ಐಟಮು. ಇಲ್ಲೇ ಬುಟ್ಟಿಬೋರ್ ಇಂಡಸ್ಟ್ರಿಯಲ್ ಏರಿಯಾದಾಗ ಖಾಲಿ ಆಗೋದು. ಅಲ್ಲಿ ಇಂಡಸ್ಟ್ರಿಯಲ್ ಏರಿಯಾದಾಗ ಬೆಳಗ್ಗೆ ಹೋಗೋದು ಬೇಡ, ಫ್ಯಾಕ್ಟ್ರಿ ಹತ್ರ ಅದು ಹೆಂಗೆ ಏನೋ ಇಂಡಸ್ಟ್ರಿಯಲ್ ಏರಿಯಾದಾಗ ಡೀಸೆಲ್ ಕಳ್ರೆ ಭಾಳ ಕ ಬರ್ತಿ. ಇಲ್ಲೊಂದೇ ಅಲ್ಲ, ಬುಟ್ಟಿಬೋರಿ ಮತ್ತು ನಾಗ್ಪುರ ಅಲ್ಲೆಲ್ಲ ಇಂಡಸ್ಟ್ರಿಯಲ್ ಏರಿಯಾದಾಗ ಭಾರಿ ಡೀಸೆಲ್ ಕಳ್ಳರು. ಇದು ಗೋಯಲ್ ಫ್ಯಾಕ್ಟ್ರಿ ಐತಲ್ಲ, ಅಲ್ಲೇನು ಟೆನ್ಷನ್ ಇಲ್ಲ, ಯಾಕಂದರೆ ಫ್ಯಾಕ್ಟ್ರಿ ಒಳಗೆ ಪಾರ್ಕಿಂಗ್ನಾಗ ಇರ್ತದೆ ಗಾಡಿ, ಅಲ್ಲೇನು ತೊಂದರೆ ಇರಲ್ಲ ಕಳ್ತನದ್ದು. ಇದಂದರೆ ಇಂಡಸ್ಟ್ರಿಯಲ್ ಏರಿಯಾ. ಇಲ್ಲಿ ಇನ್ನೊಂದು ಎಲ್ಲಪ್ಪ ಇರೋದಂದ್ರೆ ಯಾವ್ದು ಗುರು ಇದು, ದಿಲ್ಲಿ ಮುಂಬೈ, ದಿಲ್ಲಿ ಅಂತೀನಿ, ನಾಗ್ಪುರ್ ಮುಂಬೈ ಎಕ್ಸ್ಪ್ರೆಸ್ ಹೈವೇ ಐತಲ್ಲ ಅಲ್ಲಿರೋದು. ಅಲ್ಲಿ ರೋಡ್ ಮೇಲೆ ನಿಲ್ಲಿಸ್ಬೇಕು. ನಾವು ಆ ಫ್ಯಾಕ್ಟ್ರಿ ನೋಡಿದ್ದೀವಿ, ಯಾಕಂದರೆ ಆ ಕಡೆ ರೋಡ್ ಬಂದ್ ಮಾಡ್ದಾಗ್ಲಿದ್ದ ಅಲ್ಲೇ ಓಡಾಡ್ತಿರೋದು.
ಅದಕ್ಕೆ ಅಲ್ಲಿ ಒಂದು ಡಾಬಾ ಐತೆ ಬುಟ್ಟಿಬಾರಿಂದ ಒಂದು ಎಂಟು ಹತ್ತು ಕಿಲೋಮೀಟ್ರಿಂದ, ಅಲ್ಲಿ ಮಕ್ಕಂಡು ಬೆಳಿಗ್ಗೆ ಐದು ಗಂಟೆಗೆ ಎದ್ದೋಗೋಣ. ನೋಡಿ ಮಂಗ್ಳೂರಾಗ ಇವನ್ನೆಲ್ಲ ತಾಂಡಿದ್ವಿ ಮೂರು ಜೊತೆ ಚೆನ್ನಾಗಿದ್ದಾವೆ ನೋಡಿ. ಇನ್ನೂ ಎರಡು ಕುಚ್ ತಾಂಡಿದ್ವಿ ಹಿಂದೆ ಕಟ್ಟೋಣ ಅಂತೇಳಿ, ಅವು ಹಾಕಿಲ್ಲ. ಇವು ಮಾತ್ರ ಬರ್ಬೇಕಾದ್ರೆ ಹಾಕ್ಕೊಂಬಂದ್ವಿ. ಒಂದು ಎಕ್ಸ್ಟ್ರಾ ಉಳ್ದಿದ್ದು ಅಲ್ಲಿ ಸೆಂಟ್ರಿಗೆ ಹಾಕಿದ್ವಿ ನೋಡಿ ಲೈಟಿಗೆ, ಡಿಸ್ಕೋ ಲೈಟ್ ಹತ್ರ. ಇದು ಹೆಂಗೆ ಕಾಣ್ತಿದೆ ನೋಡಿ, ಇವು ಚೆನ್ನಾಗಿ ಕಾಣ್ತಿದಾವೆ ನನಗಂತೂ. ಇನ್ನೊಂದು ಅಲ್ಲಿಗೆ ಅಂಟ್ಸೋಣ ಅಂತಿದ್ದೆ, ಅಲ್ಲೆಲ್ಲ ಕಣ್ಣಿಗೆ ಇದು ಅಡ್ಡ ಆಗುತ್ತಂತೇಳಿ ಇಲ್ಲಿಗೆ ಅಂಟ್ಸಿದ್ವಿ ನೋಡಿ ಸಾಲಿಗೆ. ಅಲ್ಲೊಂದು ಅಲ್ಲೊಂದು ಐದು ಆರು ತಗೊಂಡಿದ್ದು, ಅಲ್ಲೊಂದು ಎಕ್ಸ್ಟ್ರಾ ಹಾಕಿದ್ವಿ. ಮತ್ತು ಈ ವಾರ ಇವೆರಡು ನಾನು ದರ್ಶನ್ ಹೋದಾಗ ತಗೊಂಡಿದ್ವಿ. ಇವನೆಲ್ಲ ದರ್ಶನ್ ಇನ್ನೊಬ್ನಿದ್ದಾನೆ, ಅವನ ಹೆಸ್ರು ದರ್ಶನೇ. ಅದು ಈ ಗಾಡಿ ಹೊಸದು ಬಂದಾಗ ಸೆಕೆಂಡ್ ಟ್ರಿಪ್ನಾಗ ಮಂಗ್ಳೂರಿಗೆ ಹೋಗಿದ್ವಿ, ಫಸ್ಟೇ ಟ್ರಿಪ್ನಾಗೇನೆ ಅವಾಗ ತಗೊಂಡಿದ್ದು ಹಾರ. ಆ ಕುಚ್ಚುಗಳು ಹಾರ ಫುಲ್ ಗಲೀಜಾಗಿತ್ತು, ಹಾರ ತೊಳೆದು ಹಾಕಿದ್ದೀವಿ. ನಮಗೆ ಗ್ಲಾಸ್ ಹೊಡೆದಿರೋದೇ ಬೇಜಾರಾಗ್ತೈತೆ, ತಗ್ಲಲ್ಲ. ಅದು ನೋಡ್ದಂಗೆಲ್ಲ ಕೊತ್ತ ಕೊತ್ತ ಅಂತ ಉರಿತೈತೆ ಗುರು ಮೈಯೆಲ್ಲ. ಒಂಚೂರು ಜಾಗ ಬಿಟ್ಟಿದ್ರೆ ನಮ್ಮ ಪಾಡಿಗೆ ನಾವು ಹೋಗ್ಬಿಡ್ತಿದ್ವಿ, ಏನು ಮಾಡಂಗಿಲ್ಲ. ಲಿಫ್ಟಿನ ಬೇರೆ ಒಂದು ಟೈರ್ ಪಟಾಕಿ ಯಾರ್ಬಿಡ್ತು ಬರ್ಬೇಕಾದ್ರೆ. ಅದು ಎಂತ ತಗಂದ್ರೆ ಒಳ್ಳೆ ಜನಸಂದಣಿ ಇರೋಂಥ ಜಾಗದಾಗೆ ಪಟಾಕಿ ಯಾರ್ಬಿಡ್ತು ಗುರು. ನಾನೆಲ್ಲ ಒರಿಜಿನಲ್ ಟೈರ್ ಹೋಗ್ಬಿಡ್ತು ಅನ್ಕೊಂಬಿಟ್ಟೆ. ಅಲ್ಲಿ ನಾಂದೇಡ್ ಹತ್ರ ಒಂದು ಇದು ಒನ್ ವೇನಾಗ ಬಿಡ್ತಾರೆ ಬ್ರಿಡ್ಜ್ ಕೆಳಗೆ, ಇನ್ನೊಂದು ಕಡೆ ಸರ್ವಿಸ್ ರೋಡ್ ಮಾಡ್ತಿದ್ದಾರೆ. ಬ್ರಿಡ್ಜ್ ಕೆಳಗೆ ಟರ್ನ್ ಹೊಡೆದೆ ಗುರು, ಬ್ರಿಡ್ಜ್ ಒಳಕ್ಕೆ ಒಂದೇ ಸಲ ಪಟಾಕಿ ಏರ್ಬಿಡ್ತು. ಜನ ಎಲ್ಲ ಕಿ ಕೇಕ್ ಹೊಡೆದು ನಿಟ್ಟು ಬಿದ್ದು ಎದ್ಬಿಟ್ರು, ಯಾಕಂದ್ರೆ ಅಷ್ಟು ಧೂಳು ಎದ್ಬಿಡ್ತು. ನಾನು ಹಿಂದಕ್ಕೂ ನನಗೆ ಲಿಫ್ಟಿನ ಟೈರ್ ಅಂತಾನೆ ಗೊತ್ತಿತ್ತು, ಲಿಫ್ಟ್ ಎತ್ತಿ ಹಿಂದಕ್ಕೆ ಬಗ್ಗೆ ನೋಡಿದೆ ಒರಿಜಿನಲ್ ಟೈರ್ ಒಂಚೂರು ಇಚ್ಕಿತ್ತು. ನಾನೆಲ್ಲ ಒರಿಜಿನಲ್ ಟೈರ್ ಹೋಗ್ಬಿಟ್ಟತೆ, ಓನರ್ಗೆ ಏನು ಹೇಳ್ಬೇಕು ಏನೋ ಅಂತಂದು ಗಾಬರಿ ಆಗ್ಬಿಟ್ಟಿದ್ದೆ. ಯಾಕಂದರೆ ಬಿಸ್ಲಾಗ ಹೊಡಿಬೇಡ ಅಂತ ಬೈತಾನೆ ನಮ್ಮ ಸಾವ್ಕಾರ. ನಾವು ಅದ್ರಾಗೆ ನಿಧಾನಕ್ಕೆ ಬಂದೀವಿ, ಅದೇ ಹೊರ್ದಾಗೆ ಬಂದ್ಬಿಟ್ವಿ. ಇನ್ನೇನು ಇನ್ನೊಂದು ಗಂಟೆ, ಗಂಟೆನೂ ಇಲ್ಲ, ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಹೋದರೆ ಸೀದಾ ನಮ್ಮ ಪ ಇದಕ್ಕೆ ಹೋಗ್ಬಿಡ್ತೀವಿ ಬುಟ್ಟಿಬರಿಗೆ. ಮಧ್ಯಾಹ್ನ ಅಲ್ಲೊಂದು ಸ್ವಲ್ಪ ಹೊತ್ತು ನಿಲ್ಲಿಸ್ಬೇಕಾಗಿತ್ತು, ಇನ್ನೇನು ನಿಲ್ಸೋದು ಅಂತೇಳಿ ಬಂದ್ಬಿಟ್ಟೆ ನಾನು ನಿಧಾನಕ್ಕೆ. ಹಂಗೆ ಗಾಡಿ ಅಂತೂ ಬೆಂಕಿ ಆಗ್ಬಿಟ್ಟತೆ. ಇವಾಗ ಅಲ್ಲಿ ಡಾಬಾದೊಳಗೆ ಹೋದರೆ ಗಾಡಿ ಒಳಗೆ ಒಂದು ಮೂರು ಬಕೆಟ್ ನೀರು ಹಾಕೋವರೆಗೆ ಸಮಾಧಾನ, ತಣ್ಣಗಾಗಲ್ಲ. ಒಂದು ಮೂರು ಬಕೆಟ್ ನೀರು ಹಾಕಿ ಗಾಡಿ ಹತ್ಲಾಗ ಇತ್ಲಾಗ, ಗಾಡಿ ಹತ್ಲಾಗ ಇತ್ಲಾಗ ನಾವು ಗಾಡಿ ಬಿಟ್ಟು ಹತ್ಲಾಗ ಇತ್ಲಾಗ ಓಡಾಡಿದರೆ ಗಾಡಿ ಕೂಲ್ ಇರುತ್ತೆ. ಇಲ್ಲಾಂದರೆ ಅಂದರೆ ಒಟ್ಟು ಒಂದು ಹತ್ತು ಗಂಟೆವರೆಗೆ ಮಕ್ಕಳಕ್ಕಾಗಲ್ಲ. ನೋಡೋಣ, ಒಂದು ಮೂರು ಬಕೆಟ್ ನೀರಂತೂ ಹಾಕೋಣ ಗಾಡಿ ಒಳಗೆ ಹೋಗಿ. ಬನ್ನಿ ಅಲ್ಲೋಗಿ ಸಿಗುಮ ಡಾಬಾದ.